ಹಾಯ್ ಫ್ರೆಂಡ್ಸ್, ಇವತ್ತು ಆಮ್ಲಗಳಿಗೆ ಸಂಬಂಧಿಸಿದಂತೆ ನೋಡೋಣ ಬನ್ನಿ. ಅದರಲ್ಲಿ ಜೈವಿಕ ಆಮ್ಲಗಳು. ಜೈವಿಕ ಆಮ್ಲಗಳೆಂದರೆ ನೈಸರ್ಗಿಕವಾಗಿ ಸಿಗುವ ಆಮ್ಲಗಳನ್ನು ಜೈವಿಕ ಆಮ್ಲಗಳೆನ್ನುವರು. ಅದರಲ್ಲಿ ಒಂದೊಂದಾಗಿ ತಿಳಿದುಕೊಳ್ಳೋಣ ಬನ್ನಿ. ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮೊದಲನೇದಾಗಿ ಸಿಟ್ರಿಕ್ ಆಮ್ಲ. ಇದು ಪ್ರಮುಖವಾಗಿ ನಿಂಬೆಹಣ್ಣು, ನೆಲ್ಲಿಕಾಯಿ ಮತ್ತು ಅನಾನಸಿನಲ್ಲಿ ಕಂಡುಬರುತ್ತದೆ. ಎರಡನೇದಾಗಿ ಅಸ್ಕಾರ್ಬಿಕ್ ಆಮ್ಲ. ಇದು ಕಿತ್ತಳೆ ಹಣ್ಣಿನಲ್ಲಿ ಕಂಡುಬರ್ತಕ್ಕಂಥ ಆಮ್ಲವಾಗಿದೆ. ಮೂರನೇದು ಟಾರ್ಟರಿಕ್ ಆಮ್ಲ. ಟಾರ್ಟರಿಕ್ ಆಮ್ಲ ಹುಣಸೆ ಹಣ್ಣು, ಮಾವಿನ ಹಣ್ಣು, ದ್ರಾಕ್ಷಿಯಲ್ಲಿ ಕಂಡುಬರುವಂತಹ ಆಮ್ಲವಾಗಿದೆ. ನಾಲ್ಕನೇ ಆಮ್ಲ ಲ್ಯಾಕ್ಟಿಕ್ ಆಮ್ಲ. ಹಾಲು ಮತ್ತು ಮೊಸರಿನಲ್ಲಿ ಕಂಡುಬರುತ್ತದೆ. ಐದನೇದಾಗಿ ಪಾಲಿಕ್ಕ್ ಆಮ್ಲ. ಪೋಲಿಕ್ ಆಮ್ಲವು ಪಾಲಕ್ ಸೊಪ್ಪು, ಬೀನ್ಸು, ದ್ವಿದಳ ಧಾನ್ಯಗಳು, ಭತ್ತ ಮತ್ತು ಪಾಸ್ತಾದಲ್ಲಿ ಕಂಡುಬರುತ್ತದೆ. ಆರನೇದಾಗಿ ಮ್ಯಾಲಿಕ್ ಆಮ್ಲ. ಕ್ಯಾರೆಟ್, ಬಟಾಣಿ, ಆಲೂಗೆಡ್ಡೆ ಮತ್ತು ಸೇಬಿನಲ್ಲಿ ಕಂಡುಬರುತ್ತದೆ. ಏಳನೇದಾಗಿ ಅಸಿಟಿಕ್ ಆಮ್ಲ. ಇದು ವಿನೆಗರ್ನಲ್ಲಿ ಕಂಡುಬರುವಂತಹ ಆಮ್ಲವಾಗಿದೆ. ನೆಕ್ಸ್ಟ್ ಕಾರ್ಬೋನಿಕ್ ಆಮ್ಲ. ಕಾರ್ಬನಿಕ್ ಆಮ್ಲವು ಮಳೆಯ ನೀರಿನಲ್ಲಿ ಕಂಡುಬರುವಂತಹ ಆಮ್ಲವಾಗಿದೆ. ನೆಕ್ಸ್ಟ್ ಒನ್ ಒಂಬತ್ತನೇದು ಯೂನಿಕ್ ಆಮ್ಲ. ಯೂನಿಕ್ ಆಮ್ಲವು ಮಣ್ಣಿನಲ್ಲಿ ಕಂಡುಬರುವಂತಹ ಪ್ರಮುಖವಾದ ಆಮ್ಲವಾಗಿದೆ. ಹತ್ತನೇ ಆಮ್ಲ ಯೂರಿಕ್ ಆಮ್ಲ. ಪಕ್ಷಿಗಳ ಹಿಕ್ಕೆ ಮತ್ತು ಮೂಳೆಯಲ್ಲಿ ಕಂಡುಬರುವಂತಹ ಆಮ್ಲವಾಗಿದೆ. ಇಷ್ಟು ಆಮ್ಲಗಳಿಗೆ ಸಂಬಂಧಿಸಿದಂತಹ ಮಾಹಿತಿ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.